ನೋಡಿ ರವಿಕುಮಾರ್, ಸದನದಲ್ಲಿ ನೀವು ಅಷ್ಟ ಬುದ್ಧಿವಂತರು ತಿಳ್ಕೊಂಡ್ರೆ ನಿಮ್ಮಷ್ಟು ಮೂರ್ಖರು ಯಾರು ಇಲ್ಲ.
ಅಲ್ಲ ಸಭಾಪತಿಗಳೇ, ಇಲ್ಲ,
ನಾ ಹೇಳ್ತೀನಿ, ಮಾತಾಡಕತ್ತೀನಿ, ನಾ ಹೇಳ್ತೀನಿ. ನನ್ನ ಒಳಗೆ ನೀವು ನಡು ನಡು ಯಾಕೆ ಅದಕ್ಕೆ ಪ್ರಸಂಗ ಮಾಡ್ತೀರಿ? ನಾ ಹೇಳಕತ್ತೀನಿ ಇದನ್ನ, ಈಗ
ಇರಿ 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 ಇರಿ.
ಮಾತಾಡಿ ಸಭಾಪತಿ.
ಮಾನ್ಯ ಸಭಾಪತಿಗಳೇ, ಈಗ
ಹೇಳಕತ್ತೀನಿ, ನಾನು ಹೇಳಕತ್ತೀನಿ, ನಾ ಹೇಳಿನಿ ಈಗ.
ಸಭಾಪತಿಗಳೇ, ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದೀರಾ, ಮಾತಾಡ್ಲಿ ಬಿಡಿ.
ರಾಜ್ಯಪಾಲರ ವಿಷಯದಲ್ಲಿ ಆಗಿದ್ದು ನಾವು ತಮ್ಮ ಪೀಠಕ್ಕೆ ಗೌರವ ಕೊಟ್ಟು ನಾವು ಸಹಿಸ್ಕೊಂಡ್ವಿ.
ಹೇಳೋದೆಲ್ಲ ಹೇಳಲಿ, ಯಾಕೆ ಹಿಂಗಾಯ್ತು ಅಂತ ಹೇಳಲಿ. ಅದಕ್ಕೆ ಕೇಳಕ್ಕೆ ತಾಳ್ಮೆ ಇಲ್ಲ ಅಂತ ಹೇಳಿದ್ರೆ
ಈ ಸಹಿಸ್ಕೊಂಡಿದ್ದ
ಮಾಡಿ ನೀವು.
ಆಯ್ತು.
ಸಭಾಪತಿ ಪೀಠದಿಂದಲೇ ಹೇಳಿದರೆ ಅಕ್ಷಮ್ಯ ಅಪರಾಧ ಅಂತ. ಆ ಪೀಠದಿಂದ ಮತ್ತೇನು ಉತ್ತರ ಬರುತ್ತೆ ನೋಡೋಣ.
ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಹಂಗೆ ಮಾತಾಡೋರು ಏನಂತ ಸಮರ್ಥನೆ ಮಾಡ್ಕೋತೀರಿ ನೀವು?
ನೋಡಿ ಇವರೇ ರವಿ.
ಪಾಕಿಸ್ತಾನದಲ್ಲಿ ಆಗಿದ್ದು ಚಾಚನಾ ಮಾಡೋರು.
ಹಾಕಿ.
ಸ್ನೇಹಿತರೆ ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಒಂದು ಕಾಲ ಇತ್ತು ಕಣ್ರಿ, ವಿಧಾನ ಪರಿಷತ್ ಚಾವಡಿ ಅಂದರೆ ಅದು ಸಾಹಿತ್ಯ, ಕವಿವಾಣಿ, ಸಮಾಜ ಚಿಂತನೆಯ ವೇದಿಕೆ, ಕನ್ನಡಿಗರು ಹೆಮ್ಮೆ ಪಡುವ ಸಭೆ. ಪರಿಷತ್ತಿಗೆ ಆಯ್ಕೆಯಾದ ಸದಸ್ಯರು ಮಾತಿಗೆ ನಿಂತರು ಅಂದರೆ ಅದನ್ನು ಕೇಳಬೇಕು ಕೇಳಬೇಕು ಅನ್ನಿಸ್ತಾ ಇತ್ತು. ಹಾಗೆ ಮರುದಿನ ಬರುವ ಪತ್ರಿಕೆಯಲ್ಲಿ ಓದಬೇಕು ಅನ್ನಿಸುವ ಅಭಿಲಾಷೆ ಹುಟ್ಟಿಸ್ತಾ ಇತ್ತು. ಆದರೆ ಇವತ್ತು ಅದೇ ಚಾವಡಿ ಅಪಭ್ರಂಶ, ಅಶ್ಲೀಲ, ಅನಾಗರಿಕ ಭಾಷೆಗಳ ರಣಾಂಗಣ ಆಗ್ತಾ ಇದೆ. ಮೋದಿ ನಿಂದನೆ ಆರೋಪ, ನಜೀರ್ ಅಹಮದ್ ವಿವಾದ, ಪಾಕಿಸ್ತಾನಿ ನಾಲ್ಗೆ ಅನ್ನೋ CT Ravi ಮಾತು, ಅಹಮದ್ ಬೆಂಬಲಕ್ಕೆ ಕೈಪಡೆ, ಸಭಾಪತಿ ಬಸವರಾಜ ಹೊರಟ್ಟಿ ನೀಡಿದ ಬೇಷರತ್ತು ಕ್ಷಮೆ ಸೂಚನೆ. ಆದರೆ ತಪ್ಪು ಮಾಡಿದವರು ಮತ್ತೆ ಭಾಷಣಕ್ಕೆ ನಿಲ್ತಾರೆ. ಸಭಾಪತಿ ನೇರವಾಗಿ ಬೇಷರತ್ತು ಕ್ಷಮೆ ಕೇಳಲಿಕ್ಕೆ ಸೂಚಿಸಿದರು. ಅದೆಷ್ಟು ಉದ್ದಟತನ ರೀ! ಒಬ್ಬ ಸಭಾಪತಿ ಆದೇಶ ಮಾಡಿದ ಅಂತಂದರೆ ಅದನ್ನು ಪಾಲಿಸಬೇಕಾಗಿದ್ದು ಪರಿಷತ್ ಸದಸ್ಯರ ಜವಾಬ್ದಾರಿ. ಆ ಜವಾಬ್ದಾರಿ ಮರೆತು ಮತ್ತೆ ಮತ್ತೆ ಭಾಷಣದ ಚಟ ಕಣ್ರಿ. ಕ್ಷಮೆಗೆ ಕೇಳಲೇಬೇಕು ಅಂತ ನಾರಾಯಣ ಸ್ವಾಮಿ ಒತ್ತಾಯ. ಅದು ಒಂದು ವಿಧಾನ ಪರಿಷತ್ ರಣಾಂಗಣ. ಇದು ವ್ಯಕ್ತಿಗಳ ನಡುವಿನ ಜಗಳ ಅಲ್ಲ ಕಣ್ರಿ, ಇದು ವಿಧಾನ ಪರಿಷತ್ತಿನ ಮೌಲ್ಯಗಳ ಪತನ. ಹಿಂದೆ ಯಾರು ಸದಸ್ಯರಾಗ್ತಿದ್ರು ಗೊತ್ತಾ? ಸಮಾಜದ ಕಡೆ ಅಕ್ಕರೆ ಇದ್ದವರು, ರಾಜ್ಯದ ಅಭಿವೃದ್ಧಿಗೆ ಕಾಳಜಿ ಇಟ್ಟವರು, ನಿಜವಾಗಿಯೂ ಸಮಾಜ ಚಿಂತನೆ ಇರೋರು, ಯಾವುದೇ ವಸೂಲಿಬಾಜಿ ಆಸೆ ಇಲ್ಲದವರು. ಅವರಿಗೆ ಚಾವಡಿ ಪವಿತ್ರ ವೇದಿಕೆಯಾಗಿತ್ತು. ಆದರೆ ಇಂದು ಆಯ್ಕೆಯಾಗ್ತಿರೋದು ಯಾರು? ಉದ್ಯಮಿಗಳು, ಧನಿಕರು, ಪುಡಿ ರೌಡಿಗಳು, ಹಣದ ತೈಲಿ ಹಿಡಿದು ಬಂದವರು. ಇವರಿಗೆ ರಾಜ್ಯ ಚಿಂತನೆ ಬರಬೇಕು ಅಂತಂದರೆ ಇನ್ನೆಲ್ಲಿಂದ ಬರಬೇಕ್ರಿ?
ಅವರಿಗಿರೋದು ಸ್ವಚಿಂತನೆ ಬಿಟ್ಟರೆ ಬೇರೆ ಏನೂ ಇಲ್ಲ. ಹೀಗಾಗಿಯೇ ಚಾವಡಿಯ ಭಾಷೆ ಬದಲಾಗ್ತಾ ಇದೆ, ಚಾವಡಿಯ ಮಟ್ಟ ಕುಸಿತಿದೆ, ಕನ್ನಡಿಗರು ತಲೆ ತಗ್ಗಿಸಿಕೊಳ್ಳುವ ಸ್ಥಿತಿ ಬಂದಿದೆ ಕಣ್ರಿ. ಪ್ರಶ್ನೆ ಏನು ಗೊತ್ತಾ? ಇವತ್ತು ತಪ್ಪು ಮಾತಿಗೆ ಕ್ಷಮೆ ಕೇಳಿದರೆ ಸಾಕ? ಒಂದು ರೀತಿ ಸಾರು ಸುಮ್ಮನೆ ಹೋಗ್ತಾ ಇರೋನಿಗೆ ಕಪಾಳಕ್ಕೆ ಹೊಡೆದು ಅಯ್ಯೋ ಕ್ಷಮಿಸಿ ಅಂದಾಗಾಯಿತು. ಹಾಗೆ ಮಾಡಿರೋ ತಪ್ಪುಗಳಿಗೆಲ್ಲ ಕ್ಷಮೆ ಕೇಳ್ತಾ ಇದ್ದರೆ ಅದು ಪರಿಹಾರನ? ಪಾಪ ಪರಿಹಾರ ಆಗಿಬಿಡುತ್ತಾ? ಅಥವಾ ಚಾವಡಿಯ ಆತ್ಮವನ್ನೇ ಮತ್ತೆ ಬದಲಿಸಬೇಕಾ? ಚಿಂತಕರ ಚಾವಡಿ ಹಿಂದೆ ಚಿಂದಿ ಭಾಷೆಯ ಚಾವಡಿ ಆಗಬಾರ್ದಲ್ವ? ಇದು ಕನ್ನಡಿಗರ ಬೇಡಿಕೆ.
ಗೆಳೆಯರೇ, ಬನ್ನಿ, ಕಲಾಪ ಹೇಗೆ ನಡೀತಾ ಇತ್ತು ನೋಡ್ಕೊಂಡು ಬರೋಣ.
ಈ ಹಿನ್ನೆಲೆಯಲ್ಲಿ ನೀವು ದಯಮಾಡಿ ಬೇಷರತ್ತಾಗಿ ಅದನ್ನು ಕ್ಷಮೆ ಕೇಳಿದ್ರೆ ಇದು ಇಲ್ಲಿಗೆ ಮುಗಿತತಿ. ಕ್ಷಮೆ ಕೇಳದಿದ್ದರೆ ಮುಂದಿನ ಕಾರ್ಯಕ್ರಮ ಮಾಡಬೇಕು. ಏನು ಮಾಡ್ತೀವಿ ನೋಡಿ. ನಜೀರ್ ಅಹ್ಮದ್, ನಿಮಗೆ ಹೇಳ್ತೀನಿ ನಾನು.
ಸನ್ಮಾನ್ಯ ಸಭಾಪತಿಯವರೇ, ನಿನ್ನೆ ನಾನು ಮಾತನಾಡಬೇಕಾದ್ರೆ ಪ್ರೊವೊಕೇಶನ್ ಎಲ್ಲಿಂದ ಬಂತು ಅಂತ ನೀವೇ ತೀರ್ಮಾನ ಮಾಡಬೇಕು. ಮೋದಿ ಇಲ್ಲ ಅಂದರೆ ದೇಶದಲ್ಲಿ ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಒಬ್ಬರು ಸದಸ್ಯರು ಹೇಳಿದರು. ನಮಗೆ ಮೋದಿ ಮೋದಿ ಅಂತ ಹೇಳ್ಬಿಟ್ಟು ಇವು ಅಮೆರಿಕಲ್ಲಿ ಹೋಗಿ ಹೇಳ್ಬಿಟ್ಟು ಇವತ್ತಿನ ದಿವಸ ರಾಷ್ಟ್ರದಲ್ಲಿರ್ತಕ್ಕಂಥ ಕಾರ್ಖಾನೆಗಳೆಲ್ಲ ಕ್ಲೋಸ್ ಆಗಿದೆ, ಕಾರ್ಮಿಕರು ಇಲ್ಲ.
ಅದೆಲ್ಲ ಆಗಿದೆ, ಅದ್ರ ಬಗ್ಗೆ ಭಾಷಣ ಬೇಡ.
ಫಸ್ಟ್ ನಾನು ಮಾತಾಡೋದು ಅವಕಾಶ ಕೊಡಿ, ಮಾತಾಡೋದಕ್ಕೆ ಅವಕಾಶ ಕೊಡಿ.
ಒಂದು
ಸಭಾಪತಿಗಳೇ, ಕ್ಷಮೆ ಕೇಳ್ತಾರೋ ಇಲ್ವೋ ಅಷ್ಟೇ ನಮಗ್
ಕಾರ್ಖಾನೆಗಳೆಲ್ಲ ಕ್ಲೋಸ್ ಆಗಿದೆ,
ನಾ
ಬೇಕಾಗಿರೋದು.
ಕಾರ್ಮಿಕರೆಲ್ಲ ಬೀದಿಗೆ ಬಂದಿದ್ದಾರೆ,
ಹೇಳ್ತೀನಿ,
ಈ ಹಿನ್ನೆಲೆ ಬೇಕಾಗಿಲ್ಲ ನಮಗೆ,
ನಾ
ಒಂದ್ ನಿಮಿಷ, ಒಂದ್ ನಿಮಿಷ.
ಹಿನ್ನೆಲೆ ಬೇಕಾಗಿಲ್ಲ ನಮಗೆ,
ಇಲ್ಲ ಇಲ್ಲ, ಅವ್ರು ನೋಡಿ,
ಕಾರ್ಮಿಕರೆಲ್ಲ.
ಹಿನ್ನೆಲೆ ಬೇಕಾಗಿಲ್ಲ.
ಇಲ್ಲ, ಹಿನ್ನೆಲೆ ಏನಿದೆ ಎಂಬುದು ಹೇಳ್ತಾ ಇದ್ದಾರೆ.
ಏನ್ ಪ್ರವೋಕ್ ಮಾಡ್ಬಿಟ್ರೆ ಏನ್ ಮಾಡ್ತಾರೆ? ಈಗ ಯಾರೋ ಒಂದು ಅವ್ರಿಗೆ ಬೇಕಾದ್ದನ್ನು ಹೇಳಿದ್ರು, ಅದು
ಹೇಳ್ತೀನಿ. ಅಲ್ಲ, ನೀವು ನಾನು ಮಾತಾಡಿಸ್ಕೊಡ್ದು
ಸರಿ, ಏನ್ ನಡೀತಾ ಎಂಬುದು ವಿಷಯ ಹೇಳ್ತಾ ಇದ್ದಾರೆ.
ಅಸಂವಿಧಾನಿಕವಾಗಿದ್ರೆ ಸರಿ, ನೀವು ಅವ್ರ ಬಗ್ಗೆ ಆಕ್ಷನ್ ತಗೊಳ್ಳಿ.
ಹೇಳಲಿಕ್ಕೆ ತಪ್ಪು, ಪ್ರಸ್ತಾವ ಮಾಡೋದಕ್ಕೆ ಹೇಳಿ
ಸಭಾಪತಿಗಳೇ,
ಅಲ್ಲಲ್ಲ ರೀ,
ಮಾತಾಡ್ತಾರೆ.
ಅಲ್ಲ, ದೇಶದ ಪ್ರಧಾನ ಮಂತ್ರಿ ಅಂತಂದ್ರೆ ಇಡೀ ಪ್ರಪಂಚನೇ ಹೆಮ್ಮೆ ಪಡ್ತಾ ಇದೆ.
ಒಂದು ನಿಮಿಷ ರೀ, ಒಂದು ನಿಮಿಷ, ಒಂದು ನಿಮಿಷ ನೋಡಿ ಇವರ, ಒಂದು ನಿಮಿಷ ನೋಡಪ್ಪ, ಕೇಳಿಲ್ಲಿ,
ಸರ್, ತಾವು ಎಲ್ಲ ವಿಷಯಗಳನ್ನೆಲ್ಲ
ಇವ್ರಿಗೆ ಒಬ್ಬರಿಗೆ ಇಷ್ಟ ಇಲ್ಲದೆ
ಒಂದು ನಿಮಿಷ ರೀ.
ಪ್ರಸ್ತಾವ ಮಾಡಿದ್ರಿ.
ಇರಬಹುದು.
ನೋಡಿ ರವಿಕುಮಾರ್, ಸದನದಲ್ಲಿ ನೀವು ಅಷ್ಟ ಬುದ್ಧಿವಂತರು ತಿಳ್ಕೊಂಡ್ರೆ ನಿಮ್ಮಷ್ಟು ಮೂರ್ಖರು ಯಾರೂ ಇಲ್ಲ.
ಅಲ್ಲ ಸಭಾಪತಿಗಳೇ, ಇಲ್ಲ,
ನಾ ಹೇಳ್ತೀನಿ, ಮಾತಾಡಕತ್ತೀನಿ, ನಾ ಹೇಳ್ತೀನಿ. ನನ್ನ ಒಳಗೆ ನೀವು ನಡು ನಡು ಯಾಕೆ ಅದಕ್ಕೆ ಪ್ರಸಂಗ ಮಾಡ್ತೀರಿ? ನಾ ಹೇಳಕತ್ತೀನಿ ಇದನ್ನ,
ಇರಿ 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 ಇರಿ
ಮಾತಾಡಿ
ಇದನ್ನ ಹೇಳಕತ್ತೀನಿ, ನಾನು ಹೇಳಕತ್ತೀನಿ.
ಮಾನ್ಯ ಸಭಾಪತಿಗಳೇ, ಈಗ ನೀವ್ ಹೇಳಿದ್ ಸರಿ ಇದೆ, ಒಪ್ಪಿದ್ದೇವೆ.
ನಾ ನಿಮ್ಗೆ ಮಾತಾಡೋ ಚಟಾನ ಇದ್ರೆ ಮಾತಾಡಿ ಬಿಡಿ.
ನಾನು ಹೇಳುದು ಮಾನ್ಯ
ನಾ ಹೇಳಿನಿ ಈಗ.
ಸಭಾಪತಿಗಳೇ, ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದೀರಾ, ಮಾತಾಡ್ಲಿ ಬಿಡಿ.
ರಾಜ್ಯಪಾಲರ ವಿಷಯದಲ್ಲಿ ಆಗಿದ್ದು, ನಾವು ತಮ್ಮ ಪೀಠಕ್ಕೆ ಗೌರವ ಕೊಟ್ಟು ನಾವು ಸಹಿಸ್ಕೊಂಡ್ವಿ.
ಹೇಳೋದೆಲ್ಲ ಹೇಳಿ, ಯಾಕೆ ಹಿಂಗಾಯ್ತು ಅಂತ ಹೇಳಿ. ಅದಕ್ಕೆ ಕೇಳಕ್ಕೆ ತಾಳ್ಮೆ ಇಲ್ಲ ಅಂತ ಹೇಳಿದ್ರೆ ನೀವು ಅವಕಾಶ ಮಾಡಿಕೊಟ್ಟಿದ್ದೀರಾ, ಮಾತಾಡ್ಲಿ ಅವರು.
ಈ ಸಹಿಸ್ಕೊಂಡ ತಕ್ಷಣ ಎಷ್ಟು ಯಾವ ರೀತಿ ಬೇಕಾದ್ರೂ
ಏನ್ ಮಾಡ್ಬೇಕು ಹೇಳಿ?
ಅವ್ರ ಮಾತು ಕೇಳಬೇಕಾಗ್ತದೆ.
ಸದನದಲ್ಲಿ ಮಾಡಬಹುದು ಅಂದ್ರೆ ಏನದು?
ಯಾಕಂತ ಹೇಳಿದ್ರೆ ಅವ್ರ ಭಾಷಣ ಬೇಡ ಅಂತ ಆ ರೀತಿ ಸರಿಯಾಗಲ್ಲ.
ಅಲ್ಲಲ್ಲ,
ಅದು ಅವಕಾಶ ಮಾಡಿಕೊಡಿ.
ಹೌದು,
ಅವ್ರು ಏನ್ ಹೇಳ್ಬೇಕು ಹೇಳ್ತಾರೆ ಅವರು, ಆಮೇಲೆ ಏನ್ ಹೇಳಿದ್ರೆ ಮಾಡಿ ನೀವು.
ಅದಕ್ಕೆ ಏನ್ ಹೇಳ್ತಾರೆ ಸ್ವಲ್ಪ ಕೇಳಿ.
ಆಯ್ತು.
ಸಭಾಪತಿಯ ಪೀಠದಿಂದಲೇ ಹೇಳಿದರೆ ಅಕ್ಷಮ್ಯ ಅಪರಾಧ ಅಂತ. ಆ ಪೀಠದಿಂದ ಮತ್ತೇನು ಉತ್ತರ ಬರುತ್ತೆ ನೋಡೋಣ.
ಹಾ,
ನಜೀರ್ ಅವರ, ನಾನು ನಿಮ್ಗೆ ಹೇಳಿದ್ನಲ್ಲ, ರಿಪೀಟ್ ಮಾಡೋದಿಲ್ಲ. ನೀವು ನನ್ನ ಮಾತಿಗೆ ಸಂಬಂಧ ವಿರೋಧ ಪಕ್ಷ ಕ್ರಮ ಕೋರಿ, ವಿರೋಧ ಪಕ್ಷ ಅಲ್ಲ ಸದನಕ್ಕೆ ಸುಗಮವಾಗಿ ನಡೆಸಲು ಅವಕಾಶ ಮಾಡಿಕೊಡಬೇಕು. ಕೊಟ್ರೆ ನಿಮಗೂ ಗೌರವ, ಸದನಕ್ಕೆ ಗೌರವ. ಅದು ನೀವು ಬಿಟ್ಟದ್ದು. ಏನು ಮಾಡ್ತೀರಿ ನನಗೆ ಹೇಳ್ಬಿಡಿ, ಭಾಷಣ ಮಾಡಬೇಡಿ,
ಸಭಾಪತಿಯವರೇ, ಇರ್ತಕ್ಕಂಥ ಕೆಲವು ವಿಷಯಗಳು ನಾನು ನನಗೆ ಪ್ರಸ್ತಾಪ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು.
ಯಾರು ಮಾತಾಡಬೇಡ್ರಿ ಪ್ಲೀಸ್.
ನಾನು ಅವತ್ತು ಹೇಳಿದ್ದು, ಇಡೀ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಫ್ಯಾಕ್ಟ್ರಿಗಳು ಮುಚ್ಚಿದೆ, ಕಾರ್ಮಿಕರೆಲ್ಲ ಬೀದಿಯಲ್ಲಿದ್ದಾರೆ, ಕಾರ್ಮಿಕರೆಲ್ಲ ಬೀದಿಯಲ್ಲಿದ್ದಾರೆ.
ಸಭಾಪತಿಗಳ ವಿಶ್ಲೇಷಣೆಗೆ ಅವಕಾಶ ಇಲ್ಲ, ವಿಶ್ಲೇಷಣೆ ಬೇಕಾಗಿಲ್ಲ. ಅದರಿಂದ ಹೇಳಿದೆ, ಇದರಿಂದ ಹೇಳಿದೆ ಇಲ್ಲ. ನೀವು ಹೇಳಿದ್ದು ತಪ್ಪು, ಅದರಿಂದ ಅಕ್ಷಮ್ಯ, ಅದರಿಂದ ಕ್ಷಮೆ ಕೇಳಬೇಕು ಅಷ್ಟೇನೆ.
ಈಗ ಆಯ್ತು,
ಎಲ್ಲೆಲ್ಲ ಮಾತಾಡೋಕೆ ಅವಕಾಶ ಇಲ್ಲ. ಪೀಠ ಏನ್ ಆದೇಶ ಕೊಟ್ಟಿದೆ ಅದನ್ನು
ಈಗ ಒಂದ್ ನಿಮಿಷ,
ಏನ್ ಮಾತಾಡಕ್ ಅವಕಾಶ ಇಲ್ಲ ಅಂತೇಳಿ ನೀವೇ ಡಿಸೈಡ್ ಮಾಡಿ ನೀವೇ ಹೇಳ್ತೀರಾ?
ಒಪ್ಪಿದ್ರೆ ಸರಿ, ವಿಶ್ಲೇಷಣೆ ಬೇಕಾಗಿಲ್ಲ ನಮಗೆ.
ಈಗ ನಾನು ಬರ್ದು ಕೊಡ್ತೀನಿ ನಿಮ್ಗೆ,
ಮಾಡಿದ ತಪ್ಪಿಗೆ ಕ್ಷಮೆ ಕೇಳಬೇಕು
ನೀವೇ ಹೇಳೋದಕ್ಕೆ
ನಾವು
ಅಷ್ಟೇ.
ನೀವೇ ಪೀಠದಲ್ಲಿ ಕೂತ್ಕೊಂಡ್ಬಿಡಿ, ನೀವೇ ಪೀಠದಲ್ಲಿ ಕುಂತ್ಕೊಂಡ್ಬಿಡಿ, ಇಲ್ಲಾಂದ್ರೆ
ಬರ್ದು ಕೊಡೋಣ. ಈಗ
ಎದಕ್ಕೆ ಮಾತಾಡ್ತೀರಿ
ಮಾಡಿದ ತಪ್ಪಿಗೆ
ಸಭಾಪತಿಯವರೇ,
ನೀವು?
ಕ್ಷಮೆ ಕೇಳಬೇಕು.
ನೀವೇ ಡೈರೆಕ್ಟ್ ಮಾಡ್ತೀರಾ?
ಅಲ್ಲ, ಎದಕ್ಕೆ ಮಾತಾಡ್ತೀರಿ?
ಏನು ಅವ್ರ ಮಾತುಗಳನ್ನು ಬೆಂಬಲಿಸ್ತೀರಾ ನೀವು? ಅವರು ಹೇಳಿದ್ದನ್ನು ಬೆಂಬಲಿಸ್ತೀರಾ ಹಾಗಾದ್ರೆ ತಾವು?
ಅಲ್ರಿ ಇವ್ರೇ ಸಭಾನಾಯಕರೇ, ಅಲ್ಲಲ್ರಿ, ಒಂದ್ ನಿಮಿಷ, ಒಂದು ಟ್ರ್ಯಾಕಿಗೆ ಹೊಂಟಿದೆ, ಅದು ಮುಗೀಲಿ, ಆಮೇಲೆ ನೀವು ಹೇಳಕತ್ರ ಅದು ನಿಮ್ಗೆ
ಬೆಂಬಲಿಸ್ತೀರಿ ಅಂದ್ರೆ ಹೇಳಿ.
ಅದಕ್ಕೆ ವಿಶ್ಲೇಷಣೆ ಬೇಡ.
ಆಯ್ತು ರೀ, ಒಂದು ಕೇಳ್ಬೇಕಾಕತಿ, ಒಮ್ಮಿಗೆ ಎಲ್ಲ ನೀವು ಹೇಳ್ದಂಗೆ ಆಗುದಿಲ್ಲ.
ಆಯ್ತು,
ನಜೀರ್ ಅಹ್ಮದ್ ಅವ್ರ, ನಾನು ನಿಮ್ಗೊಂದು ಮಾತು ಹೇಳ್ತೀನಿ
ಇವತ್ತು ನಾವು ಬೆಳಗ್ಗೆ ಬಂದಾಗ ಪ್ರಾರಂಭ, ಒಂದ್ ನಿಮಿಷ, ಪ್ರಾರಂಭ ಮಾಡಿದಾಗ ಸನ್ಮಾನ್ಯ ರವಿಯವರು, ಇದು ಏನ್ ಪಾಕಿಸ್ತಾನ್ ನಾಲ್ಗೆನಾ, ಇದು ಪಾಕಿಸ್ತಾನ್ ನಾಲ್ಗೆಲ್ಲ ಇಲ್ಲಿ ನಡೆಯಲ್ಲ ಅಂತೇಳಿ. ನಾವು ಹುಟ್ಟಿ ಬೆಳೆದಿರೋದು ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ. ನಾವೇನೋ ಪಾಕಿಸ್ತಾನದಿಂದ ಬಂದಿದೀವ? ಯಾವ ನಾವು ಬರ್ಕೊಡ್ತೀವಿ ಅವ್ರ ಬಗ್ಗೆ, ಅವ್ರಿಗೆ ಸಸ್ಪೆಂಡ್ ಮಾಡ್ರಿ, ನಾವೆಲ್ಲ ಸರಿ ಬರ್ಕೊಡ್ತೀವಿ, ಅವ್ರಿಗೆ ಸಸ್ಪೆಂಡ್ ಮಾಡಿ, ನಾವು ಬರ್ಕೊಡ್ತೀವಿ.
ಹೌದ್ರಿ, ದೇಶದ ಪ್ರಧಾನ ಮಂತ್ರಿ ಬಗ್ಗೆ ಹಂಗೆ ಹೇಳೋರು ಏನ್ ಹೇಳ್ಬೇಕು? ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ನೀವು ಮಾತಾಡಿದ ಮಾತನ್ನ ಸಮರ್ಥನೆ ಯಾವ್ದ್ರಲ್ಲಿ ಮಾತಾಡ್ಕತ್ತೀರಿ?
ಈಗ ನಿಮ್ಗೆ ಸಭಾಪತಿಗೆ ಸಸ್ಪೆಂಡ್ ಮಾಡಿ ಅವ್ರಿಗೆ.
ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಹಂಗ್ ಮಾತಾಡೋರು ಏನಂತ ಸಮರ್ಥನೆ ಮಾಡ್ಕೋತೀರಿ ನೀವು?
ನೋಡಿ ಇವ್ರೇ, ರವಿ,
ಪಾಕಿಸ್ತಾನ ಅಂದ್ರೆ ಏನ್? ಪಾಕಿಸ್ತಾನ ನಮ್ಗೆ
ಸಸ್ಪೆಂಡ್ ಮಾಡ್ಬೇಕು ಕೇಳಿ ಅವ್ರನ್ನ.
ಪಾಕಿಸ್ತಾನದಲ್ಲಿ ಆಗಿದ್ದು ಚಾಚನೆ ಮಾಡೋರು.
ಮೊದಲು ಅವ್ರಿಗೆ ಹೊರಗಡೆಗೆ ಹಾಕಿ, ಮೊದಲು ಅವ್ರಿಗೆ ಹೊರಗಡೆಗೆ ಹಾಕಿ.
ಒಂದ್ ನಿಮಿಷ.
ಹಾ,
ಮೊದಲು ಭಾರತ ದೇಶದವ್ರು ಈ ಮಾತುಗಳು ಮಾತಾಡೋದಿಲ್ಲ.
ಬರ್ತಾ ಇಲ್ವಾ?
ಭಾರತ ದೇಶದವರು ಪ್ರಧಾನಮಂತ್ರಿ ಯಾವ ಪಕ್ಷದವರಾಗಿದ್ರು ಕೂಡ ಗೌರವಿಸ್ತಾರೆ.
ಪಾಕಿಸ್ತಾನದ ನಾಲಿಗೆ ಅಂದ್ರೆ ಯಾರು ಈ ದೇಶದಲ್ಲಿ ಹುಟ್ಟಿದ್ದಾರೆ ಭಾರತೀಯರು, ಪಾಕಿಸ್ತಾನ ಅಂತ ಹೇಳಿದ್ರೆ
ಮುಖ್ಯಮಂತ್ರಿಗಳು ಯಾವ ಪಕ್ಷದವರಾಗಿದ್ರು ನಾವು ಗೌರವಿಸ್ತೇವೆ.
ಈವನ್ ಪಾಕಿಸ್ತಾನದವರು ಕೂಡ ಹೇಳಲ್ಲ,
ಹಾಗೇನೆ ಯಾವ ಪಾಕಿಸ್ತಾನದವರು ಕೂಡ ಈ ರೀತಿ ಮಾತಾಡಲ್ಲ.
ಅಲ್ಲ ಮಾನ್ಯ ಸಭಾಪತಿಯವರೇ,
ಈ ತರ ಮಾತಾಡಲ್ಲ.
ಪಾಕಿಸ್ತಾನದ ನಾಲಿಗೆ ಅಂತ
ಇನ್ನೇನ್ ಹೇಳ್ಬೇಕು ಅವ್ರಿಗೆ?
ಅದಕ್ಕೆ ಇನ್ನೇನ್ ಹೇಳ್ಬೇಕು ಅವ್ರಿಗೆ?
ಇನ್ನೇನ್ ಹೇಳ್ಬೇಕು?
ಇದಕ್ಕಿಂತ ಒಳ್ಳೆ ಪದಗಳು ಏನ್ ಹೇಳ್ಬೇಕು ಅವ್ರಿಗೆ?
ಮಾನ್ಯ ಸಭಾಪತಿಯವರೇ, ಮಾನ್ಯ ಸಭಾಪತಿಯವರೇ,
ಏನು ಸನ್ಮಾನ ಮಾಡ್ಬೇಕಾಗಿರೋ ಕರ್ಕೊಂಡು
ಪಾಕಿಸ್ತಾನ ಅಂದ್ರೆ ಯಾಕೆ ನಜೀರ್ ಅಹಮದ್, ನಿಮ್ಮ
ಇದು
ಮಾನ್ಯ
ಮಾತನ್ನು ಸಮರ್ಥನೆ
ಸನ್ಮಾನ
ಸಭಾಪತಿಯವರೇ,
ಮಾಡ್ಕೋಬೇಡಿ.
ಮಾಡೋದಲ್ಲ, ಇದು ದೇಶಕ್ಕೆ ಮಾಡಿರ್ತಕ್ಕಂಥ ಅಪಮಾನ.
ಈಗ ಈ ಸದನದಲ್ಲಿ ಸನ್ಮಾನ್ಯ ಸಭಾಪತಿಯವರೇ, ನನಗೊಂದು ಅವಕಾಶ ಕೊಡಬೇಕು.
ಆದ್ರಿಂದ ಅವರನ್ನ ಕ್ಷಮೆ ಕೇಳಬೇಕು, ಇಲ್ಲಾಂದ್ರೆ ಹೊರಗಡೆಗೆ ಹಾಕಿ. ಯಾಕಂದ್ರೆ ಈಗಾಗಲೇ ನಾವು
ಅವ್ರು ಯಾರೇ ಇರ್ಲಿ, ಈವನ್ ಕಾಂಗ್ರೆಸ್ ಪ್ರಧಾನಮಂತ್ರಿ ಕೂಡ ಆದ್ರೂ ಕೂಡ ನಾವು
ಈಗ ನಾವು ಪ್ರತಿ ದಿವಸ
ಮಾನ್ಯ
ಈ ತರ ಹೇಳ್ಬಾರ್ದು.
ನಾವು ಯಾರು ಇಡೀ ಕರ್ನಾಟಕದಲ್ಲಿ ಇರೋರು ಯಾರು ಕೂಡ ಪಾಕಿಸ್ತಾನಿಗೆ ಜ್ಞಾಪಕ ಮಾಡ್ಕೊಳ್ಳಲ್ಲ.
ಗವರ್ನರ್ ಅವರಿಗೆ ಏನು ಅಪಮಾನ ಮಾಡಿದ್ರು, ಅಲ್ಲಿ ಸಹಿಸಿಕೊಂಡಿದ್ದಕ್ಕೆ ಪ್ರಧಾನಮಂತ್ರಿಗಳು ಬಂದಿದ್ದಾರೆ.
ಆದ್ರೂ ಅಪೋಸಿಷನ್ ಅವರು ಪ್ರತಿ ದಿವಸ ಹತ್ತಾರು ಸರಿ ಪಾಕಿಸ್ತಾನ ಜ್ಞಾಪಕ ಮಾಡ್ಕೋತಾರೆ.
ಈಗ ಪ್ರಧಾನಮಂತ್ರಿಗಳನ್ನ ಸಹಿಸಿಕೊಂಡ್ರೆ ಅದಾದ್ಮೇಲೆ ರಾಷ್ಟ್ರಪತಿಗಳಿಗೆ ಬರ್ತಾರೆ.
ಅದ್ಯಾಕೆ ಜ್ಞಾಪಕ ಮಾಡ್ಕೋತಾರೋ ಏನೋ ಗೊತ್ತಿಲ್ಲ.
ಇದು
ನಾವೆಂದೂ ನಮ್ಮ
ಇದು
ಒಪ್ಪತಕ್ಕಂಥದ್ದಲ್ಲ.
ಪಕ್ಷ, ಆಡಳಿತ
ಸರಿಯಲ್ಲ
ವಿಶ್ಲೇಷಣೆ
ಪಕ್ಷದವರು,
ಸಭಾಪತಿಗಳೇ, ಈ
ಬೇಕಾಗಿಲ್ಲ.
ಇತರ ಯಾವ ಪಕ್ಷದವರು ಪಾಕಿಸ್ತಾನ ಜ್ಞಾಪಿಸ್ಕೊಳ್ಳಲ್ಲ.
ಬೆಳವಣಿಗೆ ಸರಿಯಲ್ಲ.
ಬೇಷರತ್ ಕ್ಷಮೆ ಕೇಳಿದ್ರೆ ಆಯ್ತು, ಇಲ್ಲಾಂದ್ರೆ ಹೊರಗಡೆಗೆ ಹಾಕಿ.
ಅಪೋಸಿಷನ್ ಪಾರ್ಟಿಯವರು ಪ್ರತಿ ದಿವಸ ಪ್ರತಿ ಸದಸ್ಯರು ಪಾಕಿಸ್ತಾನಕ್ಕೆ ಜ್ಞಾಪಕ
ಯಾಕೆ ಪ್ರಧಾನಮಂತ್ರಿ ಅಂತ ಹೇಳಿದ್ರು ಇವ್ರು ದೊಡ್ಡವರು?
ಮಾಡಿದ್ರಿ.
ಅವ್ರಿಗೆ 2 ನಿಮಿಷ ಅವಕಾಶ ಕೊಡಿ, ಹೇಳಿ.
ಕೀಳರಿಮೆ.
ತಾವು ಹೇಳಿರ್ತಕ್ಕಂಥ ರೀತಿಯಲ್ಲಿ ಅವರು ಸ್ಪಂದನೆ ಮಾಡ್ತಾರೆ.
ಅಲ್ಲ, ನಾ ಏನಂತೀನಿ,
ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಲ್ಲ ಸರ್.
ಮತ್ತೆ ಇದೇನು ಇಲ್ಲ, ಮೊದಲನೇ ಬಾರಿ ಅಲ್ಲ ಇದು.
ಹಿಂಗೆ ಮಾಡ್ಬೇಕಂತ ಹೇಳಿದ್ರೆ ತಾವು ಹೇಳಿದ್ರಿ, ಸೂಚನೆ ಕೊಟ್ಟಿದ್ರಿ.
ಹ್ಯಾಬಿಚುಯಲ್ ಅಫೆಂಡರ್ಸ್ ಏನ್ ಮಾಡ್ಬೇಕು?
ಕೇಳಿನಿ, ಅದು ಅವ್ರು ತಿಳಿಬೇಕಲ್ಲ, ತಿಳಿಬೇಕಲ್ಲ.
ಡಿಕ್ಟೇಟ್ ಮಾಡಿದ್ರೆ ಹೆಂಗಂತೀನಿ? ಡಿಕ್ಟೇಟ್ ಮಾಡಿದ್ರೆ ಹೆಂಗ?
ಸಭಾಪತಿಗಳೇ, ಇದೇ ನೀವೇ
ಈಗ ಅವರು
ಪದೇ ಪದೇ ಹೇಳ್ತಾ
ಓದಿದ್ದೀರಿ, ಇದು ಮೊದಲನೇ
ಅವ್ರ ವಿಷಯ ಹೇಳ್ತಾರೆ, ಅವ್ರು ಏನ್
ಇರೋದು
ಬಾರಿ ಅಲ್ಲ,
ಮಾತಾಡಿದ್ರೆ ಅಂತೇಳಿ ಅವ್ರು
ಮಾನಸಿಕ ರೋಗವೇ.
ಇದು ಮೊದಲನೇ ಬಾರಿ ಅಲ್ಲ.
ಮಾತಾಡ್ಬೋದು. ಅವರು ಸದನದಲ್ಲಿ ಸಿಟಿ ರವಿ ಅವರು ಆ ರೀತಿ ಮಾತಾಡ್ಬೋದಾ?
ಪೀಠದ ತೀರ್ಮಾನಕ್ಕೆ ಬದ್ಧರಾದ್ರೆ ಮಾತ್ರ ವಿಶ್ಲೇಷಣೆ ಬೇಕಾಗಿಲ್ಲ.
ಪಾಕಿಸ್ತಾನ ಬಾಂಗ್ಲಾದೇಶ ಅಂತೇಳಿ
ಅವರು ಬೇಷರತ್ ಕ್ಷಮೆ ಕೇಳಿದ್ರು ಮಾತ್ರ.
ಸಭಾಪತಿಗಳೇ, ಒಬ್ಬ ಸದಸ್ಯ ಏನ್ ಮಾತಾಡ್ಬೇಕು ಅನ್ನೋದನ್ನ ಇವರೇ ಡಿಕ್ಟೇಟ್ ಮಾಡಿದರೆ
ಅವಕಾಶ ಕೊಡಿ, 2 ನಿಮಿಷದಲ್ಲಿ ಮುಗಿಸ್ತಾರೆ ಅವರು.
ಈಗ ಸಭಾಪತಿಗಳೇ ಪದೇ ಪದೇ ಪುನರಾವರ್ತನೆ ಆಗುತ್ತೆ ಅಂದ್ರೆ ಅದು ಮಾನಸಿಕ ರೋಗವೇ.
ಸರ್ವಾಧಿಕಾರಿ ಆಯ್ತು ಇದು. ಇಲ್ಲ, ಅವರೇ ಪೀಠದಲ್ಲಿ ಕುಂತು ಬಿಡ್ಲಿ, ಅವರೇ ಡಿಕ್ಟೇಟ್ ಮಾಡ್ಲಿ, ಅವರೇ ಡೈರೆಕ್ಷನ್ ಕೊಡ್ಲಿ, ಏನ್ ಮಾತಾಡ್ಬೇಕು ಏನ್ ಮಾತಾಡಬಾರ್ದು ಅಂತ. ಈ ಒಬ್ಬ ಭಾರತೀಯ ನಾಗರಿಕ ಹಿಡ್ಕೊಂಡು ಪಾಕಿಸ್ತಾನ ನಾಲಿಗೆ ಅಂತ ಮಾತಾಡೋದು ಎಷ್ಟರ ಮಟ್ಟಿಗೆ ಸಮಂಜಸ?
ಇದಲ್ಲ, ಇದು ನಿಮ್ಮೂರ
ಹೌದಾ? ಹಂಗೆ ಹೇಳ್ದವ್ರಿಗೆ
ತಾವೇ
ಮುನ್ಸಿಪಾಲ್ಟಿ ಮಾಡಿ ನೀನು
ನೀವು
ತೀರ್ಮಾನ ಮಾಡಿ.
ಕೂಡ ಕೇಳ್ರಿ ಹೋಗ್ರಿ,
ಒಬ್ಬ ನಾಗರಿಕನ ಹಿಡ್ಕೊಂಡು
ಪಾಕಿಸ್ತಾನದವರು ಕೂಡ ಮಾತಾಡಲ್ಲ
ನಮಗೆ
ಕೂಡ ಕೇಳ್ರಿ, ಯಾಕೆ
ಈ ದೇಶದ ಪ್ರಜೆಯನ್ನ
ಇದರ
ಮಾತಾಡ್ತಾರೆ ಅವರು?
ಹಿಡ್ಕೊಂಡು
ಅರ್ಥ ಇವತ್ತು
ಎದ್ದೆದ್ದ
ಪಾಕಿಸ್ತಾನದ ನಾಲಿಗೆ
ದೇಶಭಕ್ತಿ ಇರೋ
ಏನು
ಅಂತೇಳಿ
ಪಾಕಿಸ್ತಾನದವರು ಕೂಡ ಈ ತರ
ಮಾತಾಡೋದು?
ನಾಲಿಗೆಗಳು
ಹೇಳೋದು ಎಷ್ಟು
ಮಾತಾಡಲ್ಲ.
ಮಾತಾಡಲ್ಲ,
ಮಟ್ಟಿಗೆ ಸಮಂಜಸ?
ನೀವ್ ಯಾಕೆ
ದೇಶದ್ರೋಹ ಇರೋ
ಎಷ್ಟು ಮಟ್ಟಿಗೆ
ಮಾತಾಡ್ತೀರಿ?
ನಾಲಿಗೆಗಳು ಮಾತ್ರ ಮಾತಾಡ್ತವೆ.
ಮುನ್ಸಿಪಾಲ್ಟಿಯಲ್ಲೂ ಕೂಡ ಬಹಳ ಚೆನ್ನಾಗಿ ನಡ್ಕೋತಾರೆ. ಶತ್ರು ರಾಷ್ಟ್ರದವರು
ಇದು
ನೀವು ಪಾಕಿಸ್ತಾನ ಪಾಕಿಸ್ತಾನ ಅಂದ್ರೆ ನೀವು ಇಡೀ ಕರ್ನಾಟಕ ರಾಜ್ಯದವ್ರು ನಿಮಗೆ ಮೆಚ್ಚಲ್ಲ.
ಕೂಡ ಇದರ ಅರ್ಥ. ಈ ಸದನದಲ್ಲಿ ಇದ್ರೂ ಕೂಡ ಸದನಕ್ಕೆ
ಬೆಳಗ್ಗೆಯಿಂದ ಸಂಜೆ ತನಕ ಬರೀ ಪಾಕಿಸ್ತಾನ
ದೇಶದ
ಗೌರವ ಕೊಡೋದು.
ಅಂತೀರಲ್ರಿ.
ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡೋದು
ಮಾನ್ಯ ಸದಸ್ಯರಿಗೆ
ಕರ್ನಾಟಕ ಕನ್ನಡಿಗರು ಅಂತ ಹೇಳ್ರಿ.
ಗೊತ್ತಿಲ್ರಿ? ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡೋದು ಕಲಿತಾರ?
ಪದೇ ಪದೇ ಯಾರ ನಿಂತ್ಕೊಂಡ್ರು ಪಾಕಿಸ್ತಾನ್ ಪಾಕಿಸ್ತಾನ್.
ಶತ್ರು ರಾಷ್ಟ್ರದವರು ಕೂಡ ಈ ತರ ಮಾತಾಡಲ್ಲ.
ಏನ್ ಜನ ಎಲ್ಲ ಹೇಳ್ತಾ ಇದಾರಾ ನಿಮ್ಗೆ?
ಆ ದೃಷ್ಟಿಯಿಂದ ಪಾಕಿಸ್ತಾನ ಹೇಳಿರೋದು.
ಜನ ಹೇಳ್ತಾ ಇದಾರಾ?
ಅದೆಷ್ಟು ಬಾರಿ ರಾಹುಲ್ ಗಾಂಧಿ
ಯಾಕೆ
ಈಗ
ಭಾರತ
ಪಾಕಿಸ್ತಾನ ಪಾಕಿಸ್ತಾನಿಗೆ?
ದೇಶದ ಪ್ರಧಾನಮಂತ್ರಿಗಳ ಬಗ್ಗೆ ಮಾತಾಡಿದ ಶಬ್ದವನ್ನ ನೀವು ಪ್ರಯೋಗ ನೀವು
ಈ ತರ ಮಾತಾಡೋ ಪ್ರಶ್ನೆ ಬರೋದಿಲ್ಲ. ಪಾಕಿಸ್ತಾನ ಅಂತ ಹೇಳಿದ ತಕ್ಷಣ ಇವ್ರು ಯಾಕೆ
ಮಾನ್ಯ ಸಭಾಪತಿಗಳೇ, ದಯಮಾಡಿ ರವಿ
ಒಪ್ಕೊಳ್ತೀರಾ? ಒಪ್ಕೊಂಡ್ರೆ ನೀವು
ಎದ್ದೇಳ್ತಾ ಇದ್ದಾರೆ?
ಅವರೇ, ರವಿ ಅವರೇ,
ಅದೇ ಸಾಲಿಗೆ ಸೇರಿದವರು.
ಈವನ್ ಪಾಕಿಸ್ತಾನದವರು ಕೂಡ ಈ ತರ ಮಾತಾಡಕ್ ಸಾಧ್ಯ ಇಲ್ಲ.
ರವಿ ಅವರೇ, ಒಂದ್ ನಿಮಿಷ. ರವಿಕುಮಾರ್ ಅಣ್ಣ ಇರಿ ಒಂದ್ ನಿಮಿಷ. ಮಾನ್ಯ ಸಭಾಪತಿಗಳೇ,
ಆ ಹಿನ್ನೆಲೆಯಲ್ಲಿ ಹೇಳಿರೋದು ಪಾಕಿಸ್ತಾನ ಅಂತ.
ಏ ನಡೀರಿ, ಮಾತಾಡಕ್ ಕೊಡ್ತೀನಿ, ಕುತ್ಕೋರಿ.
ಮಾನ್ಯ ಸಭಾಪತಿಗಳೇ,
ನೀವು ಬಾಯಾಗರ ಬರ್ರಿ, ಇಲ್ಲಿ ಒಳಗರೆ ಕೂಡ್ಕೋರಿ.
ಇವತ್ತು ಕಳೆದ 3-4 ದಿನದಿಂದ ನೀವು ಒಂದು ಆರ್ಡರ್ ತಗೊಂಬಂದ್ಮೇಲೆ ಹೌಸ್ನ ನಾವೆಲ್ಲ ಸದಸ್ಯರು ಸೇರಿ ಸಂವಿಧಾನ ಮತ್ತೆ ರಾಷ್ಟ್ರೀಯತೆಗೆ ಮೀರಿದವರು ಯಾರು ಇಲ್ಲ ಅನ್ನೋದನ್ನ ಇಡೀ ಸದನ ಒಪ್ಕೊಂಡಿದೆ.
ಒಬ್ಬರು ಮಾತಾಡಿದ್ರೆ ಸರಿ, ಆಯ್ತು, ನೀವು ಮಾತಾಡ ಆಮೇಲೆ ಆಮೇಲೆ ಅವ್ರು ಮಾತಾಡಿ, ಅವ್ರು ಆದ ನಂತರ ಸ್ವಲ್ಪ ನೀವು ಈ ಕಡೆ ಬರ್ತೀರಿ, ಈ ಕಡೆ ಬರ್ತೀರಿ, ಸ್ವಲ್ಪ ಕಾಣಂಗಿಲ್ಲ.
ಯಾಕಂದ್ರೆ ಆಡಳಿತ ಪಕ್ಷ ಇರ್ಬೋದು, ವಿರೋಧ ಪಕ್ಷ ಇರ್ಬೋದು,
ನೀವು ಈ ಕಡೆ ಬರ್ರಿ, ಈ ಕಡೆ
ಸಂವಿಧಾನದ ಬಗ್ಗೆ ಬಹಳಷ್ಟು ವ್ಯಾಖ್ಯಾನಗಳಾಗಿದ್ದಾವೆ, ರೂಲ್ ಆಫ್ ಲಾ ಬಗ್ಗೆ ಬಹಳಷ್ಟು ವ್ಯಾಖ್ಯಾನಗಳು ನಡೀತಾ ಇದ್ದಾವೆ 3-4 ದಿನದಿಂದ. ರಾಷ್ಟ್ರವಾದ ಮತ್ತೆ ರಾಷ್ಟ್ರೀಯತೆ ಬಂದಾಗ ಇದರಲ್ಲಿ ಯಾವುದೇ ತರದ ಕಾಂಪ್ರಮೈಸ್ ಇಲ್ಲ ಅನ್ನೋದು ಎರಡೂ ಕಡೆಯನ್ನು ನಾವು ಕ್ಲಾರಿಫೈ ಮಾಡಿದೀವಿ.
ಏನಿದೆ?
ಆದ್ರೆ ನಿನ್ನೆ ಅವ್ರು ಹೇಳ್ದಂಗೆ ಕೆಲವು ಪ್ರೊವೊಕೇಶನ್ ಆದಾಗ ಅವರು ಏನೋ ಮಾತು ಮೀರಿ ಅದನ್ನ ಹೇಳಿರ್ಬೋದು.
ರೈಟ್.
ಒಂದ್ ನಿಮಿಷ, ಒಂದ್ ನಿಮಿಷ ರವಿಕುಮಾರ್ ಅವರೇ, ದಯಮಾಡಿ ಹೇಳ್ತಾ ಇದೀನಿ ಕೇಳಿಲ್ಲಿ.
ಕ್ಷಮೆ ಕೇಳಬೇಕು. ಈ ತರ
ತಾವು ಕೊಟ್ಟಿರ್ತಕ್ಕಂಥ
ಇಲ್ಲ ಇಲ್ಲ ರವಿಕುಮಾರ್,
ಎಕ್ಸ್ಪ್ಲನೇಷನ್ ನಮಗೆ
ರೂಲಿಂಗ್
ಒಂದ್ ನಿಮಿಷ.
ಬೇಕಾಗಿಲ್ಲ.
ಏನಿದೆಯೋ
ನನಗೆ ಟೈಮ್ ಕೊಟ್ಟಿದ್ದೀರಿ
ಈ
ರೂಲಿಂಗ್ ಮೇಲೆ ಚರ್ಚೆ
ಸಭಾಪತಿಗಳೇ, ನನಗೆ ಟೈಮ್
ತರದ ವಿವರಣೆ ನಮಗೆ
ನಡೆಸೋಣವಾ?
ಕೊಟ್ಟಿದ್ದೀರಿ, ನನಗೆ ಟೈಮ್
ಬೇಕಾಗಿಲ್ಲ.
ತಮ್ಮ ರೂಲಿಂಗ್ ಮೇಲೆ ಚರ್ಚೆ ಮಾಡೋಣವಾ?
ಕೊಟ್ಟಿದ್ದೀರಿ. ನಾನ್ ಈಲ್ಡ್ ಆಗೋದಿಲ್ಲ, ನನಗೆ ಟೈಮ್ ಕೊಟ್ಟಿದ್ದೀರಿ.
ಈಗ ಹೆಬಿಚುಯಲ್ ಅಫೆಂಡರ್ಸ್
ಒಂದ್ ನಿಮಿಷ, ಒಂದ್ ನಿಮಿಷ.
ನೀವು ರೂಲಿಂಗ್ ಕೊಟ್ಟ ಮೇಲೆ
ಪ್ರವೊಕೇಶನ್ ಅಲ್ಲ,
ಈ ರೂಲಿಂಗ್ ಚರ್ಚೆ ಇದೆಯಾ?
ಇವತ್ತು
ಕೇಳಬೇಕಷ್ಟೇ, ಎಕ್ಸ್ಪ್ಲನೇಷನ್ ಅಗತ್ಯ ಇಲ್ಲ.
ಪುನರಾವರ್ತನೆ ಆಗೋದೇನು ಅಂದ್ರೆ ಹೆಬಿಚುಯಲ್ ಅಫೆಂಡರ್ಸ್ ಮಾತ್ರ ಪುನರಾವರ್ತನೆ ಮಾಡ್ತಾರೆ.
ಏನ್ ಸಭಾಪತಿಗಳೇ, ಆದ್ರೆ ಅವ್ರ ಫೋರ್ ಫಾದರ್ಸ್ ಇರ್ಬೋದು,
ಈ ರೂಲಿಂಗ್ ಮೇಲೆ
ಇದಕ್ಕೆ
ನಮ್ಮ ಫೋರ್
ಚರ್ಚೆ ಇಲ್ಲ,
ಸಮರ್ಥನೆ ಮಾಡ್ಕೊಳ್ಳೋದು ಬೇಕಾಗಿಲ್ಲ.
ಫಾದರ್ಸ್ ಇರ್ಬೋದು, ಇವ್ರ ತಾತ ಇವ್ರ ಮುತ್ತಾತಂದ್ರು ಇರ್ಬೋದು, ಎಲ್ಲಾರು ಈ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿರೋರು
ಸಮರ್ಥನೆ ಬೇಕಾಗಿಲ್ಲ. ಮಾನ್ಯ ಸಭಾಪತಿಗಳ, ನಾನು ಇನ್ನೊಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಬ್ರೈನ್ಗೆ
ನಾವು.
ಅವರನ್ನ ಹೊರಗಾಕಿ,
ನಾಲಿಗೆಗೆ ಕನೆಕ್ಷನ್ ತಪ್ಪದಾಗ ಆ ತರ ಮಾತಾಡೋದು.
ಇವರೇನು ಬೇರೆ ಕಡೆ ಏನು ಆಫ್ಘಾನಿಸ್ತಾನದಿಂದ ಬಂದಿಲ್ಲ, ಇಲ್ಲ ಶ್ರೀಲಂಕಾದಿಂದ ಬಂದಿಲ್ಲ.
ಅವರನ್ನು ಹೊರಗಾಕಕ್ಕಾಗಿಲ್ಲ ಅಂದ್ರೆ ನಮ್ಮನ್ನಾದ್ರೂ ಹೊರಗಾಕಿ.
ನಾವೆಲ್ಲರೂ ಈ ಸ್ವಾತಂತ್ರ್ಯಕ್ಕೆ ಫ್ರೀಡಮ್ಗೋಸ್ಕರಾಗಿ
ಈ ದೇಶದ ವಿರುದ್ಧವಾಗಿ, ಪ್ರಧಾನಮಂತ್ರಿಗಳ
ಇದಕ್ಕೆ
ಬ್ರಿಟಿಷರ ವಿರುದ್ಧ ಹೋರಾಟ
ವಿರುದ್ಧವಾಗಿ
ಎಕ್ಸ್ಪ್ಲನೇಷನ್ ಬೇಕಾಗಿಲ್ಲ ಸಭಾಪತಿಗಳೇ.
ಮಾಡಿರೋ ಮನೆತನಗಳಿಂದಾನೇ ಬಂದಿರೋದು.
ಮಾಡಿದವ್ರನ್ನ ನಾವು ಕೇಳಿದಾಗ ಹೊರಗಾಕಕ್ಕಾಗಿಲ್ಲ
ಹಂಗಾಗಿ ಸಭಾಪತಿಗಳೇ, ತಾವು
ಇದಕ್ಕೆ ಸಮರ್ಥನೆ
ಅಂದ್ರೆ ನೀವು ಕೇಳಿ
ಇಲ್ಲ,
ತಾವು
ತಪ್ಪು ಅಂತ
ಬೇಕಾಗಿಲ್ಲ ಇದಕ್ಕೆ.
ಅದನ್ನ ಮಾನ್ಯ
ನಮ್ಮನ್ನ ಹೊರ್ಗಾಕಿ.
ಶಿವಕುಮಾರ್ ಆಯ್ತು ರೀ, ಕೂಡ್ರಿ ಕೂಡ್ರಿ
ವಿರೋಧ ಪಕ್ಷದ ನಾಯಕರಲ್ಲೂ ಒಂದು ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ಸಭಾಪತಿಗಳು ಹೇಳ್ದಂಗೆ ಒಂದ್ 2 ನಿಮಿಷ ಅವಕಾಶ ಕೊಡಿ. ಸದನ ನಡಿಬೇಕಾಗಿದೆ, ಎಲ್ಲ ಬಹಳಷ್ಟು ಕಾರ್ಯಕ್ರಮಗಳಿರೋದ್ರಿಂದ ಯಾರು ಇಲ್ಲಿ
ಕ್ಷಮೆ ಕೇಳಲಿ ಅವರು.
ಸದನ ನಡೀದೇ ಇರಕ್
ಇದರಿಂದ
ಕೂಡ್ರಿ.
ಮಾಡ್ತಾ ಇರೋರೇನೆ ನಿಮ್
ಬಂದಿಲ್ಲ
ಯಾರು ಮಾಡ್ತಾ
ಕಡೆಯವರು.
ಹೇಳ್ತೀನಿ.
ಇರೋದು?
ನಾ ಮಾತಾಡತ್ತೀನಿ, ನಾ ಮುಗಿಸ.
ಅದು ನಾನು ಹೇಳ್ತಾ ಇದ್ದೀನಲ್ಲ, ನಾವೇ ಹೇಳ್ತಾ ಇದೀವಲ್ಲ, ಸಂವಿಧಾನ ರಾಷ್ಟ್ರವಾದದಲ್ಲಿ ಕಾಂಪ್ರಮೈಸೇ ಇಲ್ಲ.
ಮಾತಾಡೋದು ಬೇಡ ಸರ್, ಇದ್ರ ಮೇಲೆ ಏನ್ ಮಾತಾಡೋದಿದೆ? ನಿಮ್ ರೂಲಿಂಗ್ ಏನು? ನಿಮ್ ರೂಲಿಂಗ್ ಗೌರವ ಇಲ್ವಾ?
When it comes to nationality, when it comes to
ಮಾತಾಡೋದು ಅಂತ ಹೇಳಿ
ನೀವ್ ಹೇಳಿದ್ಮೇಲೆ ಸುಮ್ಮನೆ
constitution, when
ಹಿಂಗಂದ್ರು ಅಂತ
ಕೊಡ್ತೀವಿ ನಾವು.
it comes to democracy, there is no compromise.
ಸಮರ್ಥನೆನಾ?
ಈಗ ಅದು ತಪ್ಪು ಅನ್ನೋದಾದ್ರೆ ಅವ್ರನ್ನ ಹೊರ್ಗಾಕಿ,
Rule of law prevails everywhere. ನಾವು ಯಾರು ಡಿಫೆಂಡ್ ಮಾಡ್ಕೊಳಕ್
ಅವ್ರು ತಪ್ಪು ಅಂತ ಮಾತಾಡಿ,
ಅವ್ರು ಮಾಡಿದ್ದೆ ಸರಿ ಅನ್ನೋದಾದ್ರೆ ನಮ್ಮನ್ನ
ನಿಂತ್ಕೊಂಡಿಲ್ಲ ಇಲ್ಲಿ. ಆದ್ರೆ
ಮಾತಾಡಿ, ಅವ್ರು ತಪ್ಪು
ಹೊರ್ಗಾಕಿ.
ಸದನ ಇದನ್ನ ದಯಮಾಡಿ ಸಭಾಪತಿಗಳು ಹೇಳಿದ್ರು ಕೇಳಿ ಒಂದ್ 2 ನಿಮಿಷ ಅವಕಾಶ ಕೊಡ್ಬೇಕಾಗಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಅಂತ ಮಾತಾಡಿ.
ಭೋಜೇಗೌಡ್ರ.
ಸಭಾಪತಿಗಳೇ, ತಾವು ಪೀಠದಿಂದ ನಾವು ಹೇಳೋದನ್ನ ಸ್ವಲ್ಪ ಕೇಳಿ ಅಂತ ಸಮಾಧಾನವಾಗಿ ನಾವೆಲ್ಲ ಕೇಳ್ದು. ಪೀಠದಿಂದ ಒಂದು ಸಂಪೂರ್ಣವಾಗಿ ಏನೇನು ಘಟನೆಗಳು ನಡೆದಿತ್ತು ಇನ್ಸಿಡೆಂಟು ವಿಚಾರದಲ್ಲಿ ಮತ್ತೆ ಎಲ್ಲ ಪದಗಳನ್ನು ಕೂಡ ಪದಪ್ರಯೋಗ ಮಾಡಿ ಹೇಳಿದ್ರಿ. ಈ ಸದನ 4ನೇ ತಾರೀಕುವರೆಗೂ ಮುಂದೂಡಿದ ವಿಷಯ ಕೂಡ ಆಡಳಿತ ಪಕ್ಷದ ಎಲ್ಲ ಸದಸ್ಯರಿಗೆ, ಗೌರವಾನ್ವಿತ ಸದಸ್ಯರಿಗೆ ನಮಗೆಲ್ಲ ಗೊತ್ತಿದೆ. 1ನೇ ತಾರೀಕು ಮುಗಿಬೇಕಾಗಿದ್ದು 4ನೇ ತಾರೀಕು. 4ನೇ ತಾರೀಕು ಮುಗಿಬೇಕು ಅನ್ನೋ ಉದ್ದೇಶ, 4ನೇ ತಾರೀಕು ಯಾವ ಪರ್ಪಸ್ಸಿಗೆ ಮುಂದೂಡಿದ್ದು ಅನ್ನೋದು ಗೊತ್ತಿದ್ದು ಕೂಡ ಆಡಳಿತ ಪಕ್ಷದವರಿಗೆ ನೀವು ಭಾಳ ನೀಟಾಗಿ ಹೇಳಿದ್ರಿ. ಯಾರು ಆ ಪದಪ್ರಯೋಗಗಳನ್ನು ಮಾಡಿದರು ಅವರಿಗೆ ತಾವು ಅಸಂವಿಧಾನಿಕ ಅನ್ನೋ ವಿಚಾರದಲ್ಲೂ ಹೇಳಿದ್ರಿ. ಮತ್ತು ಇದನ್ನು ಅಕ್ಷಮ್ಯ ಅಪರಾಧದ ಪದವನ್ನು ಉಪಯೋಗಿಸಿದಿರಿ ಅಂತಲೂ ಕೂಡ ತಾವು ಹೇಳಿದ್ರಿ. ಇದು ಹೇಳಿದ ಮೇಲೆ ಅವರು ಒಂದು ವಿಚಾರ ಹೇಳಿದರು. ಮತ್ತು ಇನ್ನೊಂದು ವರ್ಡು ಒಂದ್ಸರಿ ಸ್ಲಿಪ್ ಅಪ್ ಎಟ್ಟಂಗೆ ಬರ್ತದೆ, ಅಲ್ಲ ಸ್ಪರ್ ಆಫ್ ಎ ಮೂಮೆಂಟ್ ಬರ್ತದೆ, ಆದರೆ ಪದೇ ಪದೇ ಪುನರುಚ್ಚಾರ ಮಾಡಿರೋ ವಿಚಾರನೂ ಕೂಡ ತಾವು ಹೇಳಿದ್ರಿ. ಪದೇ ಪದೇ ಅಂತ ಹೇಳಿದ್ರೆ it is most ಏನು ಇಂಟೆನ್ಷನಲ್ ಅಂತ ಆಯ್ತು. ಪ್ರವೋಕ್ ಅಂತ ಹೇಳಿದ್ರೆ ನನಗೆ ಇಲ್ಲಿರ್ತಕ್ಕಂಥವ್ರು ಏನೋ ಪ್ರವೋಕ್ ಮಾಡಿಬಿಟ್ರೆ ನನಗೆ ಬ್ರೈನ್ಗೆ ಮತ್ತೆ ನಾಲಿಗೆಗೆ ಕನೆಕ್ಷನ್ ತಪ್ಪುತ್ತಾ ಪ್ರವೋಕ್ ಮಾಡಿದರೆ? You must understand, ನೀವು ಸಚಿವರಾಗಿ ಕೆಲಸ ಮಾಡಿದವರು, ಶಾಸಕರಾಗಿದ್ದೀರಿ, ಹಿರಿಯರಿದ್ದೀರಿ, ಮತ್ತು ಇವತ್ತು ರಾಜಕೀಯ ಕಾರ್ಯದರ್ಶಿ ಇದ್ದೀರಿ ಅವರು ಮುಖ್ಯಮಂತ್ರಿಗಳಿಗೆ. ಮುಖ್ಯಮಂತ್ರಿಗಳು ರಾಜಕೀಯ ಕಾರ್ಯದರ್ಶಿಯಾಗಿ is it a proper advice to ಮುಖ್ಯಮಂತ್ರಿಗಳಿಗೆ ಈ ರೀತಿ ಅಡ್ವೈಸ್ ಕೊಟ್ಟರೆ ಮುಖ್ಯಮಂತ್ರಿಗಳ ಎದುರಿಗೇನೆ ರಿಪೀಟೆಡ್ಲಿ ಆ ಪದಗಳನ್ನು ಉಪಯೋಗಿಸ್ತಂದಾಗ ಒಬ್ಬ ಪ್ರಧಾನಮಂತ್ರಿಗೆ ನಾವು ಗೌರವ ಕೊಡಬೇಕಾದಂಥದ್ದು. ಇಂಟರ್ನ್ಯಾಷನಲಿ ನಮ್ಮ ದೇಶಕ್ಕೆ ಒಂದು ಹೆಸರಿದೆ because of that ಅವ್ರ ಆ ಪ್ರಧಾನಮಂತ್ರಿಯಿಂದ. ಅಂಥ ಪ್ರಧಾನಮಂತ್ರಿಗೆ ಇಂಥ ಪದ ಪ್ರಯೋಗ ಮಾಡಿರ್ತಕ್ಕಂಥದ್ದು, ಪದೇ ಪದೇ ಮಾಡಿರ್ತಕ್ಕಂಥದ್ದು ಪ್ರವೋಕ್ ಅನ್ನೋ ವಿಚಾರದಲ್ಲಿ ನಿಮ್ಮಂಥ ಹಿರಿಯರು, ನಿಮ್ಮಂಥ ಪ್ರಜ್ಞಾವಂತರು ಆ ಪ್ರವೋಕ್ ಅನ್ನೋ ಹೇಳಿದ್ರು, ಅದಕ್ಕೋಸ್ಕರ ಹೇಳಿದೆ ಅನ್ನೋ ವಿಚಾರ ನೀವೇನೋ ಹೇಳಕ್ ಹೋಗ್ತಾ ಇದ್ರಿ. ಆದರೆ ಅದು 100ಕ್ಕೆ 100 ಸಲ್ಲದು ಅನ್ನೋದು ಮಾತನ್ನ ಇಡೀ ಸದನ ಹೇಳಿದೆ ಅಂತೇಳಿ ಮೊನ್ನೆ ಇಡೀ ಸದನ ಇದು ತಪ್ಪಾಗಿದೆ ಅನ್ನೋ ವಿಚಾರವನ್ನ ಪೀಠದಿಂದ ಹೇಳಿದ್ದಾರೆ. ಪೀಠದಿಂದ ಹೇಳಿದ ಮೇಲೆ ಯಾರು ಏನು ದೊಡ್ಡವರಲ್ಲ.
ಕೆಲವು ಸರಿ ತಪ್ಪಾಗ್ತದೆ. ಆ ತಪ್ಪನ್ನ ಯಾವ ರೀತಿ ತಪ್ಪಾಗಿದೆ ಅನ್ನೋ ವಿಚಾರನ ವಿಶ್ಲೇಷಣೆ ಬಿಟ್ಟು ಫೋರ್ತ್ ವಿತ್ ಬೇಷರತ್ತು ಅದು ಸಭಾಪತಿಗಳ ಪೀಠದಿಂದ ಏನು ಆದೇಶ ಕೊಟ್ಟಿದ್ದಾರೆ, ಆದೇಶವನ್ನು ಪಾಲನೆ ಮಾಡಿದರೆ ಇಡೀ ಸದನಕ್ಕೂ ಗೌರವ ಬರ್ತದೆ, ಮತ್ತೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಿಗೂ ಒಂದು ಗೌರವ ಕೊಟ್ಟಂಗೆ ಆಗ್ತದೆ. And precious time of the house waste ಮಾಡೋದು ಕೂಡ ತಪ್ಪುತ್ತೆ. ಇಂಥ ಒಂದು ಕೆಲಸನ ನಾವು ಪ್ರೆಷಿಯಸ್ ಟೈಮ್ 4ನೇ ತಾರೀಕುವರೆಗೆ ಏನು ನಾವು ಅದನ್ನ ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡಬೇಕು ರಾಜ್ಯದ ಜನತೆ ದೃಷ್ಟಿಯಿಂದ ಅನ್ನೋ ವಿಚಾರದಲ್ಲಿ ನಿಮಗೂ ಕಾಳಜಿ ಬೇಕು. ಆಡಳಿತ ಪಕ್ಷದ ಸದಸ್ಯರು, ಸಭಾನಾಯಕರು ದಯಮಾಡಿ ಅಡ್ವೈಸ್ ಮಾಡಬೇಕು. ನೀವು ದಯವಿಟ್ಟು ನಿಮ್ಮ ಸದಸ್ಯರಿಗೆ ಅಡ್ವೈಸ್ ಮಾಡಿ ಇದಕ್ಕೆ please put an end to this.
ನೀವು ಯಾರು ಮಾತಾಡಬೇಡಿ ದಯಮಾಡಿ. ಒಂದು ಹಂತಕ್ಕೆ ಬರಕತ್ತೀನಿ ನಾನು, ನೀವು ಯಾರು ಮಾತಾಡಬೇಡಿ. ಸಭಾನಾಯಕರು ಇಷ್ಟೇ ಹೇಳಿ ನಾನು. ಮತ್ತೇನಂದ್ರೆ ನಾ ಅವ್ರಿಗೆ ಹೇಳಿ, ನೀವು ಕ್ಷಮೆ ಕೋರುತ್ತಿಲ್ಲ. ಈ ಹಿಂದೆ ದಿನಾಂಕ 13/7/23 ಪ್ರಧಾನಮಂತ್ರಿ ದೇಶಕ್ಕೆ ದ್ರೋಹ ಮಾಡಿದ್ದಾರೆ, ಪ್ರಧಾನ ಧಿಕ್ಕಾರ ಧಿಕ್ಕಾರ ಮಾತಾಡ್ತೀರಿ, ಪದೇ ಪದೇ ಸದನ ನಿಯಮಗಳನ್ನು ಉಲ್ಲಂಘಿಸುತ್ತೀರಿ ಅನ್ನೋದನ್ನು ಎಲ್ಲ ನೋಟ್ ಮಾಡ್ಕೊಂಡಿನಿ. ಆಮೇಲೆ ಇನ್ನೊಂದು ಹೇಳ್ಬಿಡ್ತು ಸಭಾನಾಯಕರಿಗೆ, ಪೀಠದಿಂದ ನಿಮ್ಮ ಮೇಲೆ ಕ್ರಮ ತೆಗೆದುಕೊಳ್ಳುವುದು ಅವಕಾಶ ಮಾಡಿಕೊಡಬೇಡಿ, ಬೇಷರತ್ ಕ್ಷಮೆ ಕೇಳಿ ಎಂದು ಮತ್ತೊಮ್ಮೆ ಪೀಠದಿಂದ ಹೇಳುತ್ತೇನೆ. ಅದಕ್ಕೆ ದಯಮಾಡಿ ನಾನೇನಂತೀನಂದ್ರೆ, ಕ್ಷಮೆ ಕೇಳೋದಾದ್ರು ದೊಡ್ಡ ಮನುಷ್ಯರಾಗ್ತಾರೆ, ಸಣ್ಣವರಾಗೋದಿಲ್ಲ. ಅದರಿಂದ ಎಲ್ಲರಿಗೂ ಗೌರವ ಆಗುತ್ತೆ.
ಸನ್ಮಾನ್ಯ ಸಭಾಪತಿಗಳೇ,
ಇಡೀ ಸದನ ಹಾಳು ಮಾಡೋದು ಬೇಡ. ಒಂದು ನಿಮಿಷ, ಎಕ್ಸ್ಪ್ಲನೇಷನ್ ಬೇಡ. ಒಂದೇನು ಬಂದಿದೆ ನಿನ್ನ ಅಂದು ರೆಕಾರ್ಡ್ ಆಗಿದೆ ನನ್ನ ಕಡೆ ಎಲ್ಲ ಅದಾವೆ, ಇನ್ನೂ ಇದಾವೆ. ಏನೂ ಮಾತನಾಡದೆ ಅವರು ಕ್ಷಮೆಯನ್ನು ಕೇಳಲಿ ಅಂತ ನನ್ನ ಒಂದು ಅನಿಸಿಕೆ. ಕ್ಷಮೆ ಕೇಳೋದ್ರಿಂದ ಎಲ್ಲ ಸದನಕ್ಕೆ ಗೌರವ ಬರ್ತಿ ಮಾಡ್ಬೇಕಂತ ಹೇಳ್ತೀನಿ. ಹೇಳಿ, ಮಾತಾಡಬೇಡ್ರಿ, ಯಾಕೆ ಮಾತಾಡ್ತೀರಿ?
ಇಲ್ಲ ಸಭಾಪತಿಗಳೇ, ತಾವು ಹೇಳಿರ್ತಕ್ಕಂಥ ವಿಷಯಗಳನ್ನ ನಾವು ಗಮನಿಸಿದ್ವಿ. ಆ ರೀತಿಯಾದಂಥ ಘಟನೆಗಳು ನಡೀಬಾರ್ದು ಎಂಬುದೇ ನಮ್ಮದು ಎಲ್ಲರದ್ದು ಉದ್ದೇಶ ಇದೆ. ಸದನ ಒಳ್ಳೆ ರೀತಿಯಿಂದ ನಡೀಬೇಕು, ಗೌರವ ಉಳಿಸ್ಬೇಕೆಂಬುದೇ ನಮ್ಮ ಅಭಿಪ್ರಾಯ ಏನಿದೆ. ಆದರೆ ಅವ್ರಿಗೆ ಒಂದು ಅವಕಾಶ ಕೊಟ್ಟು ಮಾತನಾಡಲಿಕ್ಕೆ ಒಂದು 2 ನಿಮಿಷ ಅವರು ಏನು ನಡೀತು ಅಂತಂದರೆ ಯಾವ ರೀತಿಯಾಗಿ ವಿಷಯ ಬಂತು ಎಂಬುದಕ್ಕೆ ಅವರು.
ಸುಮ್ಮನಿರಿ. ಅಲ್ಲಲ್ಲ, ಒಂದು ನಿಮಿಷ ರೀ. ಏ ಭೋಜೇಗೌಡ, ಭೋಜೇಗೌಡ, ಏನ್ರಿ ನೀವು ಸುಮ್ ಕೂತು ನಾ ಮಾತಾಡತ್ತೀನಿ ನೋಡ್ರಿ ಸರ್.
ಆಯ್ತು.
ಈಗ ಸಭಾನಾಯಕರೇ, ಪ್ರಶ್ನೆ ಬಂದಿದ್ದೇನು, ಅವ್ರ ಎಕ್ಸ್ಪ್ಲನೇಷನ್ ಬೇಡ.
ಎಸ್ ಸರ್,
ಆದಂಥ ಘಟನೆಗಳನ್ನು ನಿಮಗೆಲ್ಲ ನಾನು ತಂದಿದ್ದೀನಿ. ಇಷ್ಟು ನೋಡಿ, ನಾನು ಇದು ಬರ್ತೀವಿ ಅಂತೇಳಿ ಎಲ್ಲ ಸ್ಟಡಿ ಮಾಡಿ ಎಲ್ಲವನ್ನ ತಂದಿದ್ದೀನಿ.
ಆಯ್ತೆಲ್ಲ ನೋಡಿದ್ವಿ ಸರ್, ತಾವೆಲ್ಲ ಹೇಳಿದ್ರಲ್ಲ, ನೋಡಿದ್ರಿ ಸರ್.
ತಂದಾಗ ನಾ ಹೇಳ್ತೀನಿ, ಭಾಷಣ ಮಾಡೋದು ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ಅದು ಬೇಡ, ಆಮೇಲೆ ಮಾಡಲಿ. ಬಟ್ ಬೇಷರತ್ ಕ್ಷಮೆ ಕೇಳೋದು ಅವ್ರದ್ದು ಬಿಡ್ಲಾರ್ದ ಕರ್ಮ. ಬೇಷರತ್ ಕ್ಷಮೆ ಕೇಳಿ ಕೇಳಿದ ನಂತರ ಇದನ್ನು ಮುಗಿಸುನು. ಮುಂದೆ ಅವರವರ ವೈಯಕ್ತಿಕ ಬೇರೆ ರೂಪದಲ್ಲಿ ತರಲಿ, ನಾನು ಅದನ್ನು ಕನ್ಸಿಡರ್ ಮಾಡ್ತೀನಿ. ಇಷ್ಟು ಬಿಟ್ಟು ನೋಡ,
ನಾವು ಇಲ್ಲಿ ಬಂದಾಗ ಈ ಪಾಕಿಸ್ತಾನ್ ನಾಲ್ಗೆ ಅಂತ ಹೇಳಿದಾಗ ಅದ ನಾವು ಅವರು ವಿಷಾದ ಪಡಿ ಇದ್ ಮಾಡ್ಲಿ.
ಅದೆಲ್ಲ ಆಮೇಲೆ. ಸರಿ, ನೀವು ಕೊಡಿ,
ಯಾಕೆ ಪಾಕಿಸ್ತಾನ್ ನಾಲ್ಗೆ ಅಂತ ಹೇಳೋದು? ನಾವು ಈ ಪಾಕಿಸ್ತಾನದವರ?
ಈಗ ನೀವು ಕೊಡಿ.
ಸ್ನೇಹಿತರೆ, ಪರಿಷತ್ತಿನಲ್ಲಿ ನಡೆಯುವ ಕಲಾಪಗಳನ್ನು ವೀಕ್ಷಣೆ ಮಾಡಿದರೆ, ಅಲ್ಲಿಯ ಮಾತುಗಳು, ಅಲ್ಲಿ ಸ್ಟೈಲ್ಗಳನ್ನು ನೋಡಿದರೆ ನಿಮಗೆ ಏನು ಅನಿಸುತ್ತೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.